Guys, welcome back. ನಿಮ್ಗೆ ಇವತ್ತೊಂದು tester ತೋರಿಸ್ತೀನಿ ನಿಮಗೆ. ನಾರ್ಮಲಿ ಎಲ್ಲರೂ ಈ tester ಯೂಸ್ ಮಾಡೇ ಇರ್ತೀರಾ. Taparia eight one three tester ಇದು. ಇದರಲ್ಲಿ ನಾವು ಫೇಸ್ನ ಚೆಕ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಫೇಸ್ ಬರ್ತಾ ಇದೆ, ಕಾಣ್ತಿದೆ ಅನಿಸುತ್ತೆ. ನ್ಯೂಟ್ರಲ್ಲು ಅರ್ತು ಇದರಲ್ಲಿ ತೋರಿಸಲ್ಲ, ಜಸ್ಟ್ ಫೇಸ್ ಮಾತ್ರ ನಿಮಗೆ ಟೆಸ್ಟ್ ಮಾಡ್ಬೋದು. ಇದು ಎಲ್ಲರ ಹತ್ರನೂ ಇರುತ್ತೆ. ಫಿಫ್ಟಿ ರುಪೀಸ್ ಇದು ಟೆಸ್ಟರು, ಇದು ಇರಲಿ. ಇನ್ನು ನೆಕ್ಸ್ಟ್ ನೋಡಿಕೊಂಡ್ರೆ ಇದು ಇದು ಬ್ರ್ಯಾಂಡ್ ಏನೂ ಇಲ್ಲ, ಜಸ್ಟ್ ಒಂದು tester ಇದು. ಇದು ಎಲೆಕ್ಟ್ರಾನಿಕ್ tester. ಇದ್ರೊಳಗಡೆ ನೋಡಿಕೊಂಡ್ರೆ ಮೂರು ಸೆಲ್ ಇದೆ ಮತ್ತು ಒಂದು ಪಿ ಸಿ ಬಿ ಇದೆ ಎಲೆಕ್ಟ್ರಾನಿಕ್ದು. ಇದು ಕಂಟಿನ್ಯೂಟಿ tester ಅಂತಾರೆ ಅಥವಾ A C D C tester ಅಂತಲೂ ಹೇಳ್ತಾರೆ. ಇಲ್ಲಿ ನೋಡಿ, ಈ ಥರ ಮಾಡಿದ್ರೆ ಇದರಲ್ಲಿ ಲೈಟ್ ಬರುತ್ತೆ. ಇದನ್ನು ನಾವು ಏನಕ್ಕೆ ಟೆಸ್ಟ್ ಮಾಡ್ಬೋದು ಅಂತಂದರೆ, ಫಸ್ಟು ನಿಮಗೆ ತೋರಿಸ್ಕೊಟ್ಬಿಡ್ತೀನಿ. ನಿಮ್ಮ ಹತ್ರ ಒಂದು ಹೀಟರು ಅಥವಾ ಒಂದು ಏನಾದರೂ ಒಂದು ರಿಸಿಸ್ಟರು ಕಾಯಿಲ್ ಏನಾದರೂ ಇತ್ತು ಅಂದ್ಕೊಳ್ಳಿ, ಅದು ಕಂಟಿನ್ಯೂಟಿ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡಬೇಕು ಅಂತಂದರೆ ನೀವು ಸೀರೀಸ್ ಲ್ಯಾಂಪ್ ಇರಬೇಕು ನಿಮ್ಮ ಹತ್ರ. ಇನ್ ಕೇಸ್ ಹೊರಗಡೆ ಎಲ್ಲಾದರೂ ಹೋದಾಗ ಸೀರೀಸ್ ಲ್ಯಾಂಪ್ ಇಲ್ಲ ಅಂತಂದರೆ ಈ tester ನಿಮಗೆ ಯೂಸ್ ಆಗುತ್ತೆ. For example, terminal one terminal two continuity ಇದೆಯಾ ಇಲ್ವಾ ಅಂತ ನಾವು ಇಲ್ಲಿಂದ ನೋಡ್ಬೋದು. ಇನ್ ಕೇಸ್ ಇದರಲ್ಲಿ ಕಂಟಿನ್ಯೂಟಿ ಇಲ್ಲ ಅಂತಂದರೆ ಈ ಲೈಟು ಬರಲ್ಲ. ಹಾಗೆ ಈ ಏನಾದರೂ ವೈರ್ ಇರುತ್ತಲ್ವ, ವೈರು ಇದು ಕೂಡ ಅಷ್ಟೇ, wire end to end continuity ಇದೆಯಾ ಇಲ್ವಾ ಅಂತ ಇದರಲ್ಲಿ ಟೆಸ್ಟ್ ಮಾಡ್ಕೋಬೋದು ವಿತೌಟ್ ಸೀರೀಸ್ ಟೆಸ್ಟ್ ಲ್ಯಾಂಪು. ಮತ್ತು ಇದನ್ನು ಇದಕ್ಕೂ ಕೂಡ ಯೂಸ್ ಮಾಡ್ಬೋದು, ಫೇಸ್ ನ್ಯೂಟ್ರಲ್ ಅರ್ತು ಟೆಸ್ಟಿಂಗು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿಕೊಂಡ್ರೆ ಇದು ನಾನು ಫೇಸು ಫೇಸ್ ಕೊಟ್ಟಿದ್ದೀನಿ. ಇದರಲ್ಲಿ ಎರಡು ಲೈಟ್ ಬಂದಿದೆ ನೋಡಿ, ರೆಡ್ ಆ್ಯಂಡ್ ಗ್ರೀನ್ ಎರಡು ಲೈಟ್ ಬರ್ತಾ ಇದೆ. ಎರಡು ಲೈಟ್ ಬಂತು ಅಂತಂದರೆ ಫೇಸ್ ಇದು. ನಾವು ಈ ಮೇಲೆ ಟಚ್ ಮಾಡಿಲ್ಲ ಅಂತಂದರೆ ಓನ್ಲಿ ಗ್ರೀನ್ ಲೈಟ್ ಮಾತ್ರ ಬರ್ತಾ ಇದೆ. ಅದೇ ನ್ಯೂಟ್ರಲಲ್ಲಿ ನಾವು ಟಚ್ ಮಾಡಿದ್ರೆ ಮಾತ್ರ ಗ್ರೀನ್ ಲೈಟ್ ಬರುತ್ತೆ, ಇಲ್ಲ ಅಂದರೆ ಬರಲ್ಲ. ಸೊ ಇಲ್ಲಿ ನ್ಯೂಟ್ರಲ್ ಕೂಡ ಇದೆ ಅಂತ ನಮಗೆ ಗೊತ್ತಾಗ್ತಿದೆ. ಹಾಗೆ ಅರ್ತ್ ಕೂಡ ಅಷ್ಟೇ, ನಾವು ಟಚ್ ಮಾಡಿದ್ರೆ ಗ್ರೀನ್ ಲೈಟ್ ಮಾತ್ರ ಬರುತ್ತೆ, ಇಲ್ಲ ಅಂದರೆ ಬರಲ್ಲ. ಸೊ ಅರ್ತ್ ಕೂಡ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ನ್ಯೂಟ್ರಲ್ಲು ಅರ್ತು ಆಲ್ಮೋಸ್ಟ್ ಸೇಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರೋದ್ರಿಂದ ನಿಮಗೆ ನ್ಯೂಟ್ರಲ್ಗೂ ಅರ್ಥಗೂ ಸೇಮ್ ಅನ್ಸ್ ಸೇಮ್ ನಿಮಗೆ ಇಂಡಿಕೇಶನ್ ಕೊಡುತ್ತೆ. ಬಟ್ ಫೇಸ್ಗೆ ಮಾತ್ರ ನೀವು ಮೇಲೆ ಟಚ್ ಮಾಡಿಲ್ಲ ಅಂದರೂ ಕೂಡ ಲೈಟ್ ಬರುತ್ತೆ, ಟಚ್ ಮಾಡಿದ್ರೆ ರೆಡ್ ಆ್ಯಂಡ್ ಗ್ರೀನ್ ಎರಡು ಲೈಟ್ಸು ಬರುತ್ತೆ. ಇದು ಗೊತ್ತಾಯ್ತಲ್ವ, ಇದು ಕಂಟಿನ್ಯೂಟಿ tester ಅಂತಾರೆ. ಇದರ ಕಾಸ್ಟ್ ಬಂದ್ಬಿಟ್ಟು ಸಿಕ್ಸ್ಟಿ ರುಪೀಸಿಂದ ಹಂಡ್ರೆಡ್ ರುಪೀಸಲ್ಲಿ ಸಿಗುತ್ತೆ ನಿಮಗೆ. ಇನ್ ಕೇಸ್ ನಿಮಗೆ ಆಫ್ಲೈನಲ್ಲಿ ಸಿಕ್ಕಿಲ್ಲ ಅಂತಂದರೆ ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗುತ್ತೆ. ಅಮೆಜಾನ್ನಲ್ಲಿ ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಮೂರು ಸಿಗುತ್ತೆ ಇದು. ಇದರ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಇನ್ನೊಂದು tester ತೋರಿಸ್ತೀನಿ ನಿಮಗೆ. ಇದು ಇದು ನಾನ್ ಕಾಂಟ್ಯಾಕ್ಟ್ tester ಅಂತ. ಇದ್ರೊಳಗಡೆ ಎರಡು ಟ್ರಿಪಲ್ ಎ ಸೆಲ್ ಇರುತ್ತೆ. ಸೆಲ್ ಹಾಕಬೇಕಿದು, ಸೆಲ್ ಹಾಕಿಲ್ಲ ಅಂದರೆ ವರ್ಕ್ ಆಗಲ್ಲ.
ನಿಮಗೆ ತೋರಿಸ್ಕೊಡ್ತೀನಿ ಇದು ಹೇಗೆ ಟೆಸ್ಟ್ ಮಾಡೋದು ಅಂತ. ಇದ್ರ ಮೇಲೆ ನೋಡಿಕೊಂಡ್ರೆ ninety to thousand volts A C ಅಂತ ಇದೆ. ಇದರಲ್ಲಿ ಫ್ರಂಟ್ ಸೈಡ್ ಒಂದು ಚಿಕ್ಕದು ಬಲ್ಬ್ ಕೂಡ ಇದೆ, ಲೈಟ್. ಕತ್ಲಲ್ಲಿ ನಾವೇನಾದರೂ ಟೆಸ್ಟ್ ಮಾಡಬೇಕಂದ್ರೆ ಈಸಿ ಆಗುತ್ತೆ. ಮತ್ತು ಇದಕ್ಕೆ ಮೆಟಲ್ ಟಿಪ್ ಏನೂ ಇಲ್ಲ, ಜಸ್ಟ್ ಇದೆಲ್ಲ ಪ್ಲಾಸ್ಟಿಕ್ ಬಾಡಿ, ಒಳಗಡೆ ಸರ್ಕ್ಯೂಟ್ ಇದೆ ಇದರಲ್ಲಿ. ಈ ಎರಡು testers ಇದೆ ಅಲ್ವಾ, ಈ ಇವುಗಳನ್ನು ನೀವು ಸ್ಕ್ರೂಸ್ ಟೈಟ್ ಮಾಡೋಕ್ಕೆ ಲೂಸ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಆ ಥರ ಯೂಸ್ ಮಾಡೋಕ್ಕಾಗಲ್ಲ, ಓನ್ಲಿ ಟೆಸ್ಟಿಂಗ್ ಪರ್ಪಸ್ಗೆ ಮಾತ್ರ ಇದನ್ನು ಯೂಸ್ ಮಾಡ್ಬೋದು. ಬಟ್ ಇದು ನಿಮಗೆ ಏನಕ್ಕೆ ಯಾವಾಗ ಯೂಸ್ ಆಗುತ್ತೆ ಅಂತಂದರೆ ನೋಡಿ, ಫಾರ್ ಎಕ್ಸಾಂಪಲ್ಲು ನೀವೆಲ್ಲಾದರೂ ಸೈಟಲ್ಲಿ ಹೋಗಿದ್ದೀರಾ, ಅಲ್ಲೊಂದು ವೈರ್ ಪಾಸ್ ಆಗ್ತಿದೆ. ಆ ಪಾಸ್ ಆಗಿರೋ ವೈರಲ್ಲಿ ಒಳಗಡೆ ಸಪ್ಲೈ ಇದೆಯಾ ಇಲ್ವಾ ಅಂತ ನೀವು ಟೆಸ್ಟ್ ಮಾಡೋದಕ್ಕೆ ಆಗಲ್ಲ ಈ ಟೆಸ್ಟರಿಂದ. ಯಾಕೆ ಅಂತಂದರೆ ಇದನ್ನು ಇನ್ಸುಲೇಷನ್ ತೆಗೆದು ಈಗ ಟೆಸ್ಟ್ ಮಾಡಬೇಕು. ಇಂಥ ಸಿಚುವೇಶನ್ಸಲ್ಲಿ ನಿಮಗೆ ಈ tester ಯೂಸ್ ಆಗುತ್ತೆ. ಇದು ನಾನ್ ಕಾಂಟ್ಯಾಕ್ಟು. ನೀವು ಜಸ್ಟ್ ಈ ವೈರ್ ಮೇಲೆ ಹೀಗಿಟ್ಟರೆ ವೈರ್ ಮೇಲೆ ಹೀಗಿಟ್ಟರೆ ನಿಮಗೆ ಇಂಡಿಕೇಶನ್ ಕೊಡುತ್ತೆ. ಇಲ್ಲಿ ಒಂದು ಲೈಟ್ ಕೊಡುತ್ತೆ, ವಿಜುವಲ್ ಇಂಡಿಕೇಶನ್ನು. ಹಾಗೆ ಬಜರ್ ಸೌಂಡ್ ಬರುತ್ತೆ ಆಡಿಬಲ್ ಇಂಡಿಕೇಶನ್ಗೆ. ನೋಡಿ, ಈ ಕಡೆ ನ್ಯೂಟ್ರಲ್ ಅರ್ಥಿಂಗ್ ವೈರ್ ಇರೋದ್ರಿಂದ ಇದು ತೋರಿಸಲ್ಲ, ಓನ್ಲಿ ಫೇಸ್ಗೆ ಮಾತ್ರ ಹೀಗೆ ತೋರಿಸುತ್ತೆ. ಇಲ್ಲಿ ಕೂಡ ನೋಡ್ಬೋದು, ಈ ಕಡೆ ನ್ಯೂಟ್ರಲ್ ಕಡೆ ತೋರಿಸ್ತಾ ಇಲ್ಲ, ನ್ಯೂಟ್ರಲ್ ಅರ್ಥಿಂಗ್ ಕಡೆ ತೋರಿಸ್ತಾ ಇಲ್ಲ, ಓನ್ಲಿ ಫೇಸ್ ಕಡೆ ಮಾತ್ರ ತೋರಿಸುತ್ತೆ. ನೋಡಿ, ಈ ಥರ ತೋರಿಸುತ್ತೆ. ಮತ್ತು ಇದರ ಕಾಸ್ಟ್ ನೋಡಿಕೊಂಡ್ರೆ ನಿಮಗೆ ಒನ್ ಏಯ್ಟಿ ರುಪೀಸ್ಗೆ ಆನ್ಲೈನಲ್ಲಿ ಅವೈಲಬಲ್ ಇದೆ. ಇನ್ನು ಇದರಲ್ಲಿ ಬ್ರ್ಯಾಂಡೆಡ್ ಬರುತ್ತೆ, ಲೈಕ್ ಬಾಷ್ ಈ ಥರದ ಕಂಪನಿದು ಬರುತ್ತೆ, ನಿಮಗೆ ಟೂ ತೌಸಂಡ್ ತ್ರೀ ತೌಸಂಡ್ ರೇಂಜಲ್ಲಿರುತ್ತೆ. ಅಷ್ಟೆಲ್ಲ ಬೇಕಾಗಿಲ್ಲ, ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ರೇಂಜಲ್ಲಿ ತಗೊಂಡ್ರೆ ಸಾಕು. ಯಾಕೆ ಅಂತಂದರೆ ನೀವು ಕಂಪ್ಲೀಟಾಗಿ ಇದ್ರ ಮೇಲೆ ರಿಲೈ ಆಗೋಕ್ಕಾಗಲ್ಲ. ಎಕ್ಸೆಪ್ಷನಲ್ ಕೇಸಲ್ಲಿ ಫಾರ್ ಎಕ್ಸಾಂಪಲ್ ಆ ವೈರ್ನ ನೀವು ಕಟ್ ಮಾಡೋಕ್ಕಾಗೋದಿಲ್ಲ ಅನ್ನೋ ಸಿಚುವೇಷನಲ್ಲಿ, ಅಥವಾ ವೈರ್ ಎಲ್ಲೋ ಟೈಟ್ ಸ್ಪೇಸಲ್ಲಿದೆ ಅನ್ನೋ ಸಿಚುವೇಷನಲ್ಲಿ ಇದನ್ನು ಯೂಸ್ ಮಾಡ್ಕೋಬೋದು. ಇದು ನಿಮಗೆ ಕೆಲಸನ ಕೆಲಸವನ್ನು ಈಸಿ ಮಾಡುತ್ತೆ. ಸೊ ವೀಕ್ಷಕರೇ, ನೋಡಿದ್ರಲ್ವಾ ಈ ಮೂರು ಟೆಸ್ಟರ್ಸು. ಈ ಮೂರು ಟೆಸ್ಟರ್ಸು ನಿಮ್ಮ ಹತ್ರ ಇದ್ದರೆ ನಿಮ್ಮ ಕೆಲಸ ತುಂಬ ಈಸಿ ಆಗುತ್ತೆ. ಕಂಟಿನ್ಯೂಟಿ ಟೆಸ್ಟ್ ಮಾಡೋದಕ್ಕೆ ಸೀರೀಸ್ ಲ್ಯಾಂಪ್ ಕ್ಯಾರಿ ಮಾಡುವ ಅವಶ್ಯಕತೆ ಇಲ್ಲ. ಹಾಗೆ ನಾನ್ ಕಾಂಟ್ಯಾಕ್ಟ್ ಅಂದರೆ ಈ ಥರ ಕ್ಲೋಸ್ಡ್ ವೈರ್ಗಳನ್ನು ನೀವು ಟೆಸ್ಟ್ ಮಾಡೋದಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಇದರ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಇದನ್ನು ಟ್ರೈ ಮಾಡಿ. Thank you.